ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಾಯವಾರು ಅಂದರೆ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಒಂದು ಇತಿಹಾಸದ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಇದು ನೆಕ್ಸ್ಟು ಬರ್ತಕ್ಕಂತಹ ಒಂದು ಟಿ ಇ ಟಿ ಪರೀಕ್ಷೆಯಿಂದ ಡಿಸೆಂಬರ್ನಲ್ಲಿ ನಡೀತಕ್ಕಂತಹ ಟಿ ಇ ಟಿ ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಪುರಾತತ್ವ ಶಾಸ್ತ್ರದಲ್ಲಿ ನಿರ್ದಿಷ್ಟ ಪ್ರಾಚೀನ ರಸ್ತೆ ಜಾಲಗಳ ಕುರಿತ ಅವಶೇಷಗಳ ಅಧ್ಯಯನವು ಇತಿಹಾಸಕ್ಕೆ ಹೇಗೆ ಕೊಡುಗೆ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಏನ್ಷಿಯಂಟ್ ರೋಡ್ ನೆಟ್ವರ್ಕ್ಸ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂದರೆ, ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎರಡು, ಆಯಾ ಕಾಲದ ವ್ಯಾಪಾರ ಮಾರ್ಗಗಳು, ಆರ್ಥಿಕ ಕೇಂದ್ರಗಳ ನಡುವಿನ ಸಂಪರ್ಕ ಮತ್ತು ಸೈನ್ಯದ ಚಲನೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಪ್ರಾಚೀನ ರಸ್ತೆ ಜಾಲಗಳ ಅವಶೇಷಗಳು ಅಂತ ಬಂದಾಗ ಆಯಾ ಕಾಲದ ಒಂದು ವ್ಯಾಪಾರ ಮಾರ್ಗಗಳಾಗಿರ್ಬೋದು, ಆರ್ಥಿಕ ಕೇಂದ್ರಗಳ ನಡುವಿನ ಒಂದು ಬಲವಾದ ಸಂಪರ್ಕ ಮತ್ತು ಆಡಳಿತಾತ್ಮಕ ನಿಯಂತ್ರಣದ ಬಗ್ಗೆ ಪುರಾವೆಯನ್ನು ನೀಡ್ತಾ ಹೋಗುತ್ತೆ. ಇದು ಸಾಮ್ರಾಜ್ಯದ ಸಂವಹನ ಮತ್ತು ಸಾರಿಗೆಯನ್ನು ತಿಳಿಸುತ್ತೆ. ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ಪ್ರಾಚೀನ ಚರಿತ್ರೆಯ ಪುನರ್ರಚನೆಯಲ್ಲಿ ಐತಿಹ್ಯಗಳು ಮತ್ತು ಕತೆಗಳನ್ನು ಬಳಸಲು ಇತಿಹಾಸಕಾರರು ಯಾವ ವಿಧಾನವನ್ನು ಅನುಸರಿಸ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ, ಎರಡನೇ ಆಯ್ಕೆ, ಮೂರನೇ, ನಾಲ್ಕನೇ ಆಯ್ಕೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಯ್ಕೆ ಒಂದು, ಅವುಗಳನ್ನು ಇತರ ವಿಶ್ವಾಸಾರ್ಹ ಪುರಾತತ್ವ ಅಥವಾ ಸಾಹಿತ್ಯಿಕ ಆಧಾರಗಳೊಂದಿಗೆ ದೃಢೀಕರಿಸುವ ಪ್ರಯತ್ನ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಇತಿಹಾಸಕಾರರು ಐತಿಹ್ಯಗಳನ್ನು ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡಲ್ಲ, ಕಡೆಗಣಿಸೋದಿಲ್ಲ. ಅದರ ಬದಲಿಗೆ ಅವುಗಳಲ್ಲಿ ಸತ್ಯಾಂಶದ ಒಂದು ಅಂಶ ಇರಬಹುದು ಇರಬಹುದಾ ಅಥವಾ ಇಲ್ವಾ ಅನ್ನೋದನ್ನ ಫಸ್ಟು ಪರೀಕ್ಷೆ ಮಾಡ್ತಾರೆ. ಇದಕ್ಕೋಸ್ಕರ ಆ ಒಂದು ಐತಿಹ್ಯದಲ್ಲಿ ಇರುವಂತಹ ಒಂದು ಮಾಹಿತಿಯನ್ನ ಪುರಾತತ್ವ ಉತ್ಖನನ ಅಥವಾ ಬೇರೆ ವಿಶ್ವಾಸಾರ್ಹ ಸಮಕಾಲೀನ ಸಾಹಿತ್ಯಿಕ ದಾಖಲೆಗಳ ಜೊತೆಗೆ ದೃಢೀಕರಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಒಂದು ಸರಿಯಾದಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ನಾಣ್ಯಗಳ ಮೇಲಿನ ದೇವತೆಗಳ ಚಿತ್ರಗಳು ಅಥವಾ ಚಿಹ್ನೆಗಳ ಬದಲಾವಣೆಗಳು ಆಯಾ ಸಾಮ್ರಾಜ್ಯದ ಇತಿಹಾಸಕ್ಕೆ ಯಾವ ನಿರ್ದಿಷ್ಟ ಮಾಹಿತಿಯನ್ನ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಾಣ್ಯಗಳ ಮುಂಚೆ ಎಲ್ಲ ಹೇಗಿತ್ತು ಅಂದರೆ ಕಾಯಿನ್ಸ್ ಮೇಲೆ ದೇವತೆಗಳ ಚಿತ್ರಗಳಿರ್ತಾ ಇತ್ತು, ಕೆಲವೊಂದು ಚಿಹ್ನೆಗಳನ್ನು ಇರ್ತಾ ಇತ್ತು ಅಲ್ವಾ. ಸೊ ಆ ಒಂದು ಬದಲಾವಣೆಗಳು ಸಾಮ್ರಾಜ್ಯದ ಇತಿಹಾಸಕ್ಕೆ ಯಾವ ರೀತಿಯಂತಹ ಒಂದು ಇನ್ಫಾರ್ಮೇಶನ್ ಅನ್ನು ಕೊಡುತ್ತೆ ಅನ್ನೋದೇ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಬಂದು ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು, ಸಾಮ್ರಾಜ್ಯದ ಧಾರ್ಮಿಕ ಸಹಿಷ್ಣುತೆ ಅಥವಾ ಪ್ರಧಾನ ಧರ್ಮದ ಬದಲಾವಣೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ನಾಣ್ಯಗಳಲ್ಲಿ ಹಿಂದಿನ ಒಂದು ರಾಜ ರಾಜರು ಏನ್ ಮಾಡ್ತಿದ್ರು ಅಂದ್ರೆ ಒಂದು ದೇವತೆಯನ್ನ ಮುದ್ರಿಸಿ ನಂತರದ ರಾಜ ಇನ್ನೊಂದು ದೇವತೆಯನ್ನ ಮುದ್ರ ಮುದ್ರಿಸ್ತಾ ಇದ್ರು. ಸೊ ಅಂದ್ರೆ ಒಬ್ಬ ರಾಜ ಒಂದು ದೇವತೆನ ಮುದ್ರಣ ಮಾಡಿದ್ರೆ ಆ ರಾಜನ ನಂತರ ಬಂದಂತಹ ಆಳ್ವಿಕೆಗೆ ಬಂದಂತಹ ರಾಜ ಅವ್ರಿಗಿಷ್ಟ ಆಗೋ ಇನ್ನೊಂದು ದೇವತೆಯನ್ನ ಮುದ್ರಿಸ್ತಾ ಮುದ್ರಿಸ್ತಾ ಇದ್ರು. ಸೊ ಅದು ಏನಾಗ್ತಿತ್ತು, ಸಾಮ್ರಾಜ್ಯದಲ್ಲಿನ ಒಂದು ಪ್ರಧಾನ ಧರ್ಮದ ಬದಲಾವಣೆ ಅಥವಾ ರಾಜಮನೆತನದ ಒಂದು ಧಾರ್ಮಿಕ ಬದಲಾವಣೆಯನ್ನು ಅದು ಇಂಡಿಕೇಟ್ ಮಾಡ್ತಿತ್ತು. ಇದು ಇತಿಹಾಸ, ಇದು ಧಾರ್ಮಿಕ ಇತಿಹಾಸಕ್ಕೆ ಒಂದು ನಿರ್ಣಾಯಕ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರಾಚೀನ ಭಾರತದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಯ ಕುರಿತು ಸಾಹಿತ್ಯಿಕ ಆಧಾರಗಳನ್ನು ಹೊರತುಪಡಿಸಿ ಅತ್ಯಂತ ಪ್ರಮುಖವಾದ ಪುರಾತತ್ವ ಆಧಾರಗಳು ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಪ್ರಾಚೀನ ಭಾರತದಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಯ ಕುರಿತು ಸಾಹಿತ್ಯಿಕ ಆಧಾರಗಳನ್ನು ಬಿಟ್ಟು ಉಳಿದಂತಹ ಆಧಾರಗಳು ಯಾವುದು, ಅತ್ಯಂತ ಪ್ರಮುಖವಾದ ಪುರಾತತ್ವ ಆಧಾರಗಳು ಯಾವುದು ಅಂತ ಕೇಳಿದ್ದಾರೆ. ಆಯ್ತಾ? ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂದ್ರೆ ನೋಡಿ, ಆಪ್ಷನ್ಸ್ ನೋಡ್ಬಿಡಿ ಫಸ್ಟ್. ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಬಂದು ಆಪ್ಷನ್ ಮೂರು, ಲೋಹದ ಉಪಕರಣಗಳು, ಇಟ್ಟಿಗೆಯ ರಚನೆಗಳು, ನೀರಾವರಿ ವ್ಯವಸ್ಥೆಗಳ ಅವಶೇಷಗಳು ಮತ್ತು ಗಣಿಕ ಗಣಿಗಾರಿಕೆಯ ಪುರಾವೆಗಳು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆಯನ್ನ ನಾವು ನೇರವಾಗಿ ಉಪಕರಣಗಳಾಗಿರ್ಬೋದು ಮತ್ತೆ ರಚನೆಗಳ ಮುಖಾಂತರ ಪುರಾತತ್ವ ಶಾಸ್ತ್ರ ಏನ್ ಮಾಡುತ್ತೆ, ದೃಢೀಕರಣ ದೃಢೀಕರಿಸುತ್ತೆ. ಸೊ ಕಬ್ಬಿಣ ಅಥವಾ ತಾಮ್ರದ ಒಂದು ಸಂಸ್ಕರಣೆ ಆಗಿರ್ಬೋದು, ಆಮೇಲೆ ಉತ್ತಮ ಮಟ್ಟದ ಇಟ್ಟಿಗೆಗಳನ್ನು ಬಳಸಿದಂತಹ ಒಂದು ವಾಸ್ತುಶಿಲ್ಪ ಆಗಿರ್ಬೋದು, ನೀರಾವರಿ ಅಥವಾ ಗಣಿಗಾರಿಕೆಯ ಪುರಾವೆಗಳು ತಾಂತ್ರಿಕ ಪ್ರಗತಿಯ ಆಧಾರಗಳಾಗಿರುತ್ತೆ. ಹಾಗಾಗಿ ಇಲ್ಲಿ ಸಾಹಿತ್ಯಿಕ ಆಧಾರಗಳನ್ನ ಹೊರತುಪಡಿಸಿದ್ರೆ ಲೋಹದ ಉಪಕರಣಗಳು, ಇಟ್ಟಿಗೆಯ ರಚನೆ ಮತ್ತು ನೀರಾವರಿ ವ್ಯವಸ್ಥೆಗಳ ಒಂದು ಅವಶೇಷಗಳು ಏನಿದ್ದಾವೆ ಇದು ಪ್ರಮುಖ ಆಧಾರ ಅಂತ ಹೇಳ್ಬೋದು. ಸೊ ಈ ಪ್ರಶ್ನೆಗೆ ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಚರಿತ್ರೆಯ ಪುನರ್ರಚನೆಯಲ್ಲಿ ವಂಶಾವಳಿಗಳ ಆಧಾರಗಳು ಯಾವ ಪ್ರಮುಖ ಸವಾಲನ್ನ ಎದುರಿಸುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಚರಿತ್ರೆಯ ಒಂದು ಪುನರ್ರಚನೆಯಲ್ಲಿ ವಂಶಾವಳಿಗಳ ಆಧಾರಗಳು ಯಾವ ಪ್ರಮುಖ ಸವಾಲನ್ನ ಎದುರಿಸುತ್ತೆ ಅಂತ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು, ಅವು ಸಾಮಾನ್ಯವಾಗಿ ಅತಿಶಯೋಕ್ತಿ ಮತ್ತು ಉದ್ದೇಶಪೂರ್ವಕ ಲೋಪಗಳನ್ನ ಒಳಗೊಂಡಿರುತ್ತವೆ, ಕಾಲಾವಧಿಯನ್ನ ಸ್ಥಾಪಿಸಲು ಕಷ್ಟವಾಗುತ್ತವೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ವಂಶಾವಳಿಗಳೇನಿದೆ ರಾಜಮನೆತನದಿಂದ ರಚಿಸಲ್ಪಟ್ಟಿರುತ್ತೆ. ಸೊ ಹಾಗಾಗಿ ಅವು ರಾಜನ ಒಂದು ಶ್ರೇಷ್ಠತೆಯನ್ನ ಹೆಚ್ಚು ಮಾಡೋದಕ್ಕೆ ಅತಿಶಯೋಕ್ತಿ ಮತ್ತೆ ರಾಜಕೀಯ ಕಾರಣಗಳಿಗಾಗಿ ಉತೇ ಉದ್ದೇಶಪೂರ್ವಕ ಲೋಪಗಳನ್ನ ಒಳಗೊಂಡಿರುತ್ತೆ. ಸೊ ಇದರಿಂದ ನಿಖರವಾದಂತಹ ಒಂದು ಆಳ್ವಿಕೆಯ ಅವಧಿ ಆಗಿರ್ಬೋದು ಮತ್ತೆ ಘಟನೆಗಳ ಕಾಲಾನುಕ್ರಮವನ್ನ ಸ್ಥಾಪಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ಮುಂದಿನ ಪ್ರಶ್ನೆ, ಪುರಾತತ್ವ ಆಧಾರಗಳು ಇತಿಹಾಸದ ಪುನರ್ರಚನೆಗೆ ಅನನ್ಯವಾದ ಕೊಡುಗೆಯನ್ನ ಏಕೆ ನೀಡುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾಕೆ ನೀಡುತ್ತೆ ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಏನಿರ್ಬೋದು ಹಾಗಾದ್ರೆ ಆನ್ಸರು? ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಎರಡು ನೋಡಿ ಇಲ್ಲಿ, ಅವು ಸಾಮಾನ್ಯವಾಗಿ ಲೇಖಕನ ಪಕ್ಷಪಾತ ಅಥವಾ ತಪ್ಪು ವ್ಯಾಖ್ಯಾನದಿಂದ ಮುಕ್ತವಾಗಿರುತ್ತವೆ ಮತ್ತು ನೇರ ಭೌತಿಕ ಪುರಾವೆಗಳನ್ನು ಒದಗಿಸುತ್ತವೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಪುರಾತತ್ವ ಆಧಾರಗಳು ಅಂತ ಬಂದಾಗ ಏನಾಗುತ್ತೆ, ಮಡಿಕೆ ಆಗಿರ್ಬೋದು, ನಾಣ್ಯ ಮತ್ತೆ ಕಟ್ಟಡ. ಸೊ ಈ ರೀತಿಯಾದಂತಹ ಒಂದು ಭೌತಿಕ ವಸ್ತುಗಳಾಗಿರೋದ್ರಿಂದ ಅವು ಮಾನವನ ತಕ್ಷಣದ ಮತ್ತೆ ಪ್ರಜ್ಞಾಪೂರ್ವಕ ಪಕ್ಷಪಾತದಿಂದ ಮುಕ್ತವಾಗಿರುತ್ತೆ ಅಂತ ಹೇಳ್ಬೋದು. ಅವು ಘಟನೆಗಳ ಒಂದು ನೇರ, ಸ್ಪಷ್ಟ ಮತ್ತೆ ಭೌತಿಕ ಪುರಾವೆಗಳನ್ನು ನಮಗೆ ಪ್ರೊವೈಡ್ ಮಾಡುತ್ತೆ. ಇದಕ್ಕೆ ಆಪೋಸಿಟ್ ಆಗಿ ಸಾಹಿತ್ಯಿಕ ಆಧಾರಗಳೇನಿದಾವೆ ಲೇಖಕರ ಒಂದು ಪಕ್ಷಪಾತವನ್ನು ಕೂಡ ಒಳಗೊಂಡಿರಬಹುದು. ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಶಾಸನಗಳು ಮತ್ತು ಸ್ಮಾರಕಗಳಲ್ಲಿ ಕಂಡುಬರುವ ದೇವಾಲಯಗಳ ಶಿಲ್ಪಗಳು ಇತಿಹಾಸಕ್ಕೆ ಯಾವ ನಿರ್ದಿಷ್ಟ ಮಾಹಿತಿಯನ್ನ ನೀಡುತ್ತವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಶಾಸನಗಳಾಗಿರ್ಬೋದು ಮತ್ತು ಕೆಲವೊಂದು ದೊಡ್ಡ ದೊಡ್ಡ ಸ್ಮಾರಕಗಳಲ್ಲಿ ಈ ದೇವಾಲಯಗಳ ಶಿಲ್ಪಗಳು ಕಂಡು ಬರುತ್ತಲ್ಲ, ಸೊ ಇತಿಹಾಸಕ್ಕೆ ಇದು ಯಾವ ರೀತಿಯಾದಂತಹ ಒಂದು ಮಾಹಿತಿಯನ್ನ ಅಥವಾ ಇನ್ಫಾರ್ಮೇಶನ್ ಅನ್ನ ಕೊಡತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗಬಹುದು. ನೋಡಿ ಇಲ್ಲಿ ಆಪ್ಷನ್ ಮೂರು, ಆಯಾ ಕಾಲದ ಧಾರ್ಮಿಕ ಸಂಪ್ರದಾಯಗಳು, ಪುರಾಣಗಳ ನಿರೂಪಣೆ, ಕಲಾತ್ಮಕ ಶೈಲಿ ಮತ್ತು ಉಡುಪು ಆಭರಣಗಳ ಬಗ್ಗೆ ವಿವರಣೆಯನ್ನ ನೀಡುತ್ತೆ ಅಥವಾ ಇದರ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ ಅಂತ. ಅಂದ್ರೆ ಶಿಲ್ಪಗಳು ಕೇವಲ ಕಲೆ ಮಾತ್ರ ಅಲ್ಲ, ಸೊ ಅವು ಏನಾಗುತ್ತೆ, ಪುರಾಣ ಕಥೆಗಳಾಗಿರಬಹುದು ಅಥವಾ ಜನಪ್ರಿಯ ದೇವತೆಗಳ ಬಗ್ಗೆ ಆಗಿರ್ಬೋದು, ಮತ್ತೆ ಆ ಕಾಲದ ಒಂದು ಕೇಶ ವಿನ್ಯಾಸ ವಿನ್ಯಾಸ ಆಭರಣಗಳು ಹೇಗಿತ್ತು, ಉಡುಪುಗಳು ಹೇಗಿತ್ತು, ಮತ್ತೆ ಧಾರ್ಮಿಕ ಸಂಪ್ರದಾಯಗಳ ಬಗ್ಗೆ ವಿವರವಾಗಿರ್ತಕ್ಕಂತಹ ಒಂದು ದೃಶ್ಯ ಮಾಹಿತಿಯನ್ನ ನೀಡ್ತಾ ಹೋಗುತ್ತೆ. ಸೊ ಇದೇನಾಗುತ್ತೆ, ಸಾಮಾಜಿಕವಾಗಿ ಮತ್ತೆ ಸಾಂಸ್ಕೃತಿಕವಾಗಿ ಇತಿಹಾಸಕ್ಕೆ ಬಹಳನೇ ಇಂಪಾರ್ಟೆಂಟ್ ಆಗಿ ಬೇಕಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನ ನೀಡ್ತಾ ಹೋಗುತ್ತೆ. ಸೊ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಸಂಗಮ ಸಾಹಿತ್ಯವು ದಕ್ಷಿಣ ಭಾರತದ ಇತಿಹಾಸ ರಚನೆಯಲ್ಲಿ ಯಾವ ಪ್ರಮುಖ ವಿಷಯದ ಬಗ್ಗೆ ಆಳವಾದ ಒಳನೋಟ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸಂಗಮ ಸಾಹಿತ್ಯದ ಬಗ್ಗೆ ಕೇಳಿರುವಂಥದ್ದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ನೋಡಿ ಇಲ್ಲಿ ಸಂಗಮ ಸಾಹಿತ್ಯ ಅಂತ ಬಂದಿದ ತಕ್ಷಣ ತಮಿಳು ಜನರ ಒಂದು ಸಾಮಾಜಿಕ ಜೀವನ ಆಗಿರಬಹುದು, ವ್ಯಾಪಾರ, ಯುದ್ಧ ಮತ್ತೆ ಭೂಗೋಳದ ಬಗ್ಗೆ ಏನ್ ಮಾಡುತ್ತೆ, ಇನ್ಫಾರ್ಮೇಶನ್ ಅಥವಾ ಮಾಹಿತಿಯನ್ನ ಒಳಗೊಂಡಿರುವಂಥದ್ದು. ಸೊ ಸಂಗಮ ಸಾಹಿತ್ಯ ಏನಿದೆ ಪ್ರಾಚೀನ ದಕ್ಷಿಣ ಭಾರತ ಅಂದ್ರೆ ತಮಿಳುನಾಡು, ಚೇರ, ಚೋಳ ಮತ್ತೆ ಪಾಂಡ್ಯ ರಾಜರ ಮತ್ತೆ ಅವರ ಅಲ್ಲಿನ ಜನರ ಜೀವನ ಆಗಿರಬಹುದು, ವ್ಯಾಪಾರ ಆಗಿರಬಹುದು ಮತ್ತೆ ಯುದ್ಧಗಳ ಬಗ್ಗೆ ಬಹಳ ಡೆಪ್ತ್ ಆಗಿ ಮತ್ತೆ ಬಹಳ ವಿವರವಾಗಿ ಮಾಹಿತಿಯನ್ನು ನಮಗೆ ಪ್ರೊವೈಡ್ ಮಾಡುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸ್ನೇಹಿತರೆ ಆಪ್ಷನ್ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಪುರಾತತ್ವ ಶಾಸ್ತ್ರದಲ್ಲಿ ಪ್ರಾಚೀನ ಆಹಾರದ ಉಳಿಕೆಗಳ ವಿಶ್ಲೇಷಣೆಯು ಯಾವ ನಿರ್ದಿಷ್ಟ ಇತಿಹಾಸದ ಅಂಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಮೂರು ನೋಡಿ ಅಲ್ಲಿ, ಒಂದು ಸಮುದಾಯದ ಆಹಾರ ಪದ್ಧತಿ, ಕೃಷಿ ಬೆಳವಣಿಗೆ ಮತ್ತು ಆರ್ಥಿಕ ಚಟುವಟಿಕೆಗಳು ಅನ್ನೋದು ಆನ್ಸರ್ ಆಗಬಹುದು. ಸೊ ಪ್ರಾಚೀನ ಆಹಾರದ ಉಳಿಕೆಗಳ ಒಂದು ವಿಶ್ಲೇಷಣೆ ಏನಿದೆಯಲ್ಲ, ಒಂದು ಸಮುದಾಯದ ಒಂದು ಗುಂಪಿನ ಪ್ರಮುಖ ಆಹಾರ ಪದ್ಧತಿಗಳಾಗಿರ್ಬೋದು, ಅವ್ರು ಯಾವ ಬೆಳೆಗಳನ್ನು ಬೆಳೀತಾ ಇದ್ರು, ಮತ್ತು ಬೇಟೆ ಆಗಿರಬಹುದು, ಮೀನುಗಾರಿಕೆ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಕೆಲವೊಂದು ಆರ್ಥಿಕ ಚಟುವಟಿಕೆಗಳು ಹೇಗಿದ್ವು ಅನ್ನೋದನ್ನು ನಮಗೆ ತಿಳಿಸ್ಕೊಡುತ್ತೆ. ಹಾಗಾಗಿ ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ ಈ ರೀತಿ ಇದೆ, ಶಾಸನಗಳು ಮತ್ತು ನಾಣ್ಯಗಳಲ್ಲಿನ ಚಿಹ್ನೆಗಳ ಮಿಶ್ರಣ ಇದು ಯಾವ ಇತಿಹಾಸದ ಅಂಶಕ್ಕೆ ನೇರವಾಗಿ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ, ಆಯ್ತಾ. ಉದಾಹರಣೆಗೆ ಬುದ್ಧ ಮತ್ತು ಹಿಂದೂ ದೇವತೆಗಳ ಕೆಲವೊಂದು ಚಿತ್ರಗಳಿರುತ್ತೆ ನಾಣ್ಯಗಳಲ್ಲಿ. ಸೊ ಇದು ಯಾವ ರೀತಿಯಾದಂತಹ ಒಂದು ಅಂಶಕ್ಕೆ ನೇರವಾಗಿ ಸಂಬಂಧಪಟ್ಟಿದೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳನ್ನ ನೀವು ನೋಡ್ತಾ ಇದ್ದೀರಿ ಅಲ್ವಾ, ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ? ಆಯ್ಕೆ ಎರಡು ನೋಡಿ ಇಲ್ಲಿ, ಸಮಾಜದಲ್ಲಿನ ವಿವಿಧ ಧರ್ಮಗಳ ನಡುವಿನ ಸಮನ್ವಯ, ಸಾಂಸ್ಕೃತಿಕ ಸಮ್ಮಿಲನ ಮತ್ತು ಸಾಮರಸ್ಯ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ನಾಣ್ಯಗಳು ಅಥವಾ ಶಾಸನಗಳಲ್ಲಿ ಬೇರೆ ಬೇರೆ ಧರ್ಮಗಳ ಚಿಹ್ನೆಗಳ ಒಂದು ಮಿಶ್ರಣ ಏನಿದೆ ಆ ಟೈಮಲ್ಲಿ, ಅಂದರೆ ಆಯಾ ಕಾಲದಲ್ಲಿ ಬೇರೆ ಬೇರೆ ಧರ್ಮಗಳ ನಡುವೆ ಹೊಂದಾಣಿಕೆ ಆಗಿರಬಹುದು, ಸಹಿಷ್ಣುತೆ ಆಗಿರಬಹುದು, ಮತ್ತು ಸಾಂಸ್ಕೃತಿಕ ಸಮ್ಮಿಲನ ಹೇಗಿತ್ತು ಅನ್ನೋದನ್ನು ತೋರಿಸುತ್ತೆ ಅಥವಾ ಇಂಡಿಕೇಟ್ ಮಾಡುತ್ತೆ. ಇದು ಆಳುವಂತಹ ಒಂದು ವರ್ಗದ ಸಮನ್ವಯದ ನೀತಿಯನ್ನು ನಮಗೆ ತೋರಿಸ್ಕೊಡುತ್ತೆ. ಸೊ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಈ ರೀತಿ ಇದೆ, ವಿದೇಶಿ ಆಧಾರಗಳಲ್ಲಿನ ಲೇಖಕರು ಸ್ಥಳೀಯ ಭಾಷೆಗಳನ್ನು ತಿಳಿದಿದ್ರೆ, ಅವರಿಗೆ ಗೊತ್ತಿದ್ದಿದ್ರೆ ಅವರ ವರದಿಯು ಇತಿಹಾಸ ರಚನೆಯಲ್ಲಿ ಹೇಗೆ ಪ್ರಭಾವ ಬೀರ್ತಾ ಇತ್ತು ಅಂತ ಪ್ರಶ್ನೆ ಕೇಳಿದ್ದಾರೆ, ಆಯ್ತಾ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ, ವರದಿಯು ನಿಖರತೆ ಮತ್ತು ಆಳವು ಹೆಚ್ಚಾಗ್ತಾ ಇತ್ತು, ಕೇವಲ ಯುದ್ಧಗಳ ಬಗ್ಗೆ ಮಾಹಿತಿ ಇರ್ತಾ ಇತ್ತು, ವರದಿಯಲ್ಲಿನ ಪಕ್ಷಪಾತ ಹೆಚ್ಚಾಗ್ತಾ ಇತ್ತು, ಕೇವಲ ರಾಜರ ವಂಶಾವಳಿ ಇರ್ತಾ ಇತ್ತು ಅಂತ. ಸೊ ಆಪ್ಷನ್ ಒಂದು ಇದಕ್ಕೆ ಆನ್ಸರ್ ಅಂತ ನಾವು ಹೇಳ್ಬೋದು, ವರದಿಯ ನಿಖರತೆ ಮತ್ತು ಆಳ ಹೆಚ್ಚಾಗ್ತಾ ಇತ್ತು ಅಂತ. ಅಂದರೆ ವಿದೇಶಿ ವರದಿಗಳ ಲೇಖಕರು ಸ್ಥಳೀಯ ಭಾಷೆಗಳನ್ನು ತಿಳಿದಿದ್ರೆ, ಅವರಿಗೆ ನಾವು ಮಾತಾಡ್ತಕ್ಕಂತಹ ಭಾಷೆ ಅವರಿಗೆ ಗೊತ್ತಿದ್ದಿದ್ರೆ ಅವರು ಸ್ಥಳೀಯ ಜನರ ಜೊತೆಗೆ ಡೈರೆಕ್ಟಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ಹೆಲ್ಪ್ ಆಗ್ತಿತ್ತು. ಆಮೇಲೆ ಆ ಒಂದು ಸ್ಥಳೀಯ ಸಂಪ್ರದಾಯಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕಾಗ್ತಿತ್ತು, ಜೊತೆಗೆ ಮೂಲ ಶಾಸನಗಳನ್ನು ಓದೋದಕ್ಕೂ ಕೂಡ ಸಾಧ್ಯ ಆಗ್ತಿತ್ತು. ಸೊ ಇದರಿಂದ ಅವರ ಒಂದು ವರದಿಯ ನಿಖರತೆ ಮತ್ತು ಆ ಒಂದು ಆಳ ಏನಿದೆಯಲ್ಲ ಹೆಚ್ಚಾಗ್ತಾ ಇತ್ತು. ಸೊ ಆಪ್ಷನ್ ಒಂದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರಾಚೀನ ಭಾರತದ ಇತಿಹಾಸದಲ್ಲಿ ವೀರಗಲ್ಲುಗಳ ಅಧ್ಯಯನವು ಯಾವ ವಿಷಯದ ಬಗ್ಗೆ ಅನನ್ಯವಾದ ಒಳನೋಟ ನೀಡುತ್ತದೆ ಅಂತ ಕೇಳಿದ್ದಾರೆ. ಸೊ ಹೀರೋ ಸ್ಟೋನ್ಸ್ ಅಂತ ವೀರಗಲ್ಲುಗಳು. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ಅಂತ ಹೇಳಿದ್ರೆ, ಸೊ ಆಪ್ಷನ್ ಎರಡು ನೋಡಿ, ಸಮುದಾಯದ ಪರಾಕ್ರಮ, ಸ್ಥಳೀಯ ಸಂಘರ್ಷಗಳು, ಸಾಮಾಜಿಕ ಗೌರವ ಮತ್ತು ಆರಾಧನಾ ಪದ್ಧತಿಗಳು ಅಂತ. ಸೊ ವೀರಗಲ್ಲುಗಳು ಸಾಮಾನ್ಯವಾಗಿ ರಾಜರ ಒಂದು ದೊಡ್ಡ ದೊಡ್ಡ ಯುದ್ಧಗಳ ಬಗ್ಗೆ ಅಷ್ಟೇ ಹೇಳ್ದಿರಾ, ಸ್ಥಳೀಯ ಸಮುದಾಯದ ಸದಸ್ಯರು ಜಾನುವಾರು ರಕ್ಷಣೆ, ಮಹಿಳೆಯರ ರಕ್ಷಣೆ ಅಥವಾ ಸಣ್ಣ ಸಣ್ಣ ಸ್ಥಳೀಯ ಘರ್ಷಣೆಗಳಲ್ಲಿ ತೋರಿಸಿದಂತಹ ಕೆಲವೊಂದು ಪರಾಕ್ರಮಗಳಾಗಿರ್ಬೋದು, ತ್ಯಾಗವನ್ನು ಕೂಡ ಅದು ದಾಖಲಿಸ್ಕೊಳ್ಳುತ್ತೆ. ಸೊ ಇದು ಏನಾಗುತ್ತೆ, ಕೆಳಸ್ತರದ ಜನರ ಇತಿಹಾಸ ಆಗಿರಬಹುದು, ಹಾಗೆಯೇ ಸ್ಥಳೀಯ ಆರಾಧನಾ ಪದ್ಧತಿಗಳಿಗೆ ಮಹತ್ವದ ಒಂದು ಆಧಾರ ಅಂತ ನಾವು ಹೇಳ್ಬೋದು. ಸೊ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಪುರಾತತ್ವ ಶಾಸ್ತ್ರದಲ್ಲಿ ಅನುಕ್ರಮಣಿಕ ವಿಧಾನವನ್ನ ನಾವು ಯಾಕೆ ಬಳಸಲಾಗುತ್ತೆ ಅಥವಾ ಯಾಕೆ ಬಳಸ್ತಾ ಇದ್ವಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಆಯ್ಕೆ ಮೂರನ್ನ ಒಂದ್ಸಲ ನೋಡಿ, ಒಂದೇ ಅವಧಿಯ ಸಂಸ್ಕೃತಿಗಳನ್ನ ಹೋಲಿಸಿ ಅವಶೇಷಗಳ ಶೈಲಿಯ ಬೆಳವಣಿಗೆ ಮತ್ತು ಬದಲಾವಣೆಯನ್ನ ನಿರ್ಣಯಿಸಲು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಅನುಕ್ರಮಣಿಕೆ ವಿಧಾನ ಅಂತ ಹೇಳಿದ್ರೆ ಸೆರಿಯೇ ಸೆರಿಯೇಷನ್ ಮೆಥಡ್ ಅಂತ ಹೇಳ್ತೀವಿ, ಸೀರಿಯೇಷನ್ ಮೆಥಡ್ ಅಂತ ಹೇಳ್ತೀವಿ. ಸೊ ಇದು ಮಣ್ಣಿನ ಪಾತ್ರೆಗಳಂತಹ ಒಂದು ಅವಶೇಷಗಳ ಶೈಲಿಯ ಬೆಳವಣಿಗೆ ಆಗಿರ್ಬೋದು ಮತ್ತು ಬದಲಾವಣೆಗಳನ್ನು ಅಧ್ಯಯನ ಮಾಡೋದ್ರ ಮುಖಾಂತರ ಕಾಲಾನುಕ್ರಮವನ್ನು ಡಿಸೈಡ್ ಮಾಡ್ತಕ್ಕಂತಹ ಒಂದು ಮೆಥಡ್ ಆಯಿತಾ. ಸೊ ಈ ಒಂದು ನಿರ್ದಿಷ್ಟ ಶೈಲಿ ಯಾವ ಕಾಲದಲ್ಲಿ ಹೆಚ್ಚು ಹೆಚ್ಚು ಜನಪ್ರಿಯವಾಗಿತ್ತು ಅನ್ನೋದನ್ನು ನಿರ್ಣಯ ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಇತಿಹಾಸ ರಚನೆಯಲ್ಲಿ ಲಿಖಿತ ಮತ್ತು ಪುರಾತತ್ವ ಆಧಾರಗಳ ನಡುವೆ ವಿರೋಧಾಭಾಸ ಕಂಡು ಬಂದರೆ ಇತಿಹಾಸಕಾರರು ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು, ಮೂರನೇ ಸ್ವತಂತ್ರ ಆಧಾರವನ್ನು ಹುಡುಕಿ ದೃಢೀಕರಿಸಲು ಪ್ರಯತ್ನಿಸುವುದು ಮತ್ತು ಎರಡು ಆಧಾರಗಳ ಸಂದರ್ಭ ಹಾಗೂ ಪಕ್ಷಪಾತವನ್ನು ವಿಶ್ಲೇಷಿಸುವುದು ಅನ್ನೋದು ಆನ್ಸರ್ ಆಗುತ್ತೆ. ಆದರೆ ವಿರೋಧಾಭಾಸ ಕಂಡು ಬಂದರೆ ಇತಿಹಾಸಕಾರರು ಒಂದನ್ನು ನಂಬಿ ಮತ್ತೊಂದನ್ನು ಕಡೆಗಣಿಸಬಾರ್ದು. ಎರಡರ ಒಂದು ಹಿಂದಿನ ಉದ್ದೇಶ ಆಗಿರ್ಬೋದು ಮತ್ತು ಸಂದರ್ಭ ಮತ್ತು ಪಕ್ಷಪಾತವನ್ನು ವಿಶ್ಲೇಷಣೆ ಮಾಡಿ ಜೊತೆಗೆ ಮೂರನೇ ಒಂದು ಸ್ವತಂತ್ರವಾಗಿರ್ತಕ್ಕಂತಹ ಒಂದು ಆಧಾರವನ್ನು ಹುಡ್ಕೊಂಡು ಸತ್ಯಾಂಶವನ್ನು ದೃಢೀಕರಿಸೋದಕ್ಕೆ ಅವರು ಪ್ರಯತ್ನ ಮಾಡಬೇಕಾಗುತ್ತೆ. ಹಾಗಾಗಿ ಆಪ್ಷನ್ ಮೂರು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಮೌರ್ಯರ ಕಾಲದ ಇತಿಹಾಸವನ್ನು ಪುನರ್ರಚಿಸಲು ಕೌಟಿಲ್ಯನ ಅರ್ಥಶಾಸ್ತ್ರ ಮತ್ತು ಮೆಗಾಸ್ತನಿಸನ ಇಂಡಿಕಾ ವರದಿಗಳ ನಡುವಿನ ಪ್ರಮುಖ ವ್ಯತ್ಯಾಸವೇನು ಅಂತ ಕೇಳಿದ್ದಾರೆ. ಆಯ್ತಾ. ಸೊ ಇಲ್ಲಿ ಕೌಟಿಲ್ಯ ಬರೆದಿರೋದು ಮೆ ಅರ್ಥಶಾಸ್ತ್ರ ಅಂತಕ್ಕಂತಹ ಒಂದು ಗ್ರಂಥ, ಹಾಗೆ ಮೆಗಾಸ್ತನಿಸ್ ಬರೆದಿರುವಂಥದ್ದು ಇಂಡಿಕಾ. ಸೊ ಈ ಎರಡೂ ಗ್ರಂಥಗಳ ವರದಿಗಳ ನಡುವಿನ ಒಂದು ಪ್ರಮುಖ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮೂರನೇ ಒಂದು ಆಪ್ಷನ್ ನೋಡಿ, ಇಲ್ಲಿ ಸಾರಿ ಎರಡನೇ ಆಪ್ಷನ್, ಅರ್ಥಶಾಸ್ತ್ರವು ಆಡಳಿತ ನೀತಿಗಳ ಸೈದ್ಧಾಂತಿಕ ಮಾರ್ಗದರ್ಶನ, ಆದರೆ ಇಂಡಿಕಾ ಗ್ರಂಥ ಏನಿದೆ ಅಲ್ಲ ಭಾರತೀಯ ಸಮಾಜ ಮತ್ತು ಆಡಳಿತದ ಪ್ರತ್ಯಕ್ಷ ದರ್ಶನದ ವರದಿ ಅಂತ. ಸೊ ಇದು ಆನ್ಸರ್ ಆಗುತ್ತೆ. ಇಲ್ಲಿ ಅರ್ಥಶಾಸ್ತ್ರ ಏನಿದೆ ಅಲ್ಲ, ರಾಜ ಹೇಗೆ ಆಡಳಿತವನ್ನು ನಡೆಸಬೇಕು ಅನ್ನೋದ್ರ ಕುರಿತು ನೀತಿಗಳಾಗಿರ್ಬೋದು ಮತ್ತು ಕೆಲವೊಂದು ಸಿದ್ಧಾಂತಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಗ್ರಂಥ ಯಾವುದು? ಅರ್ಥಶಾಸ್ತ್ರ. ಸೊ ಆದರೆ ಈ ಈ ಇಂಡಿಕಾ ಗ್ರಂಥ ಏನಿದೆಯಲ್ಲ, ಇದನ್ನ ಮೆಗಸ್ತನಿಸ್ನ ವರದಿ ಅಂತಲೂ ಕೂಡ ಕರೀತಾರೆ. ಭಾರತಕ್ಕೆ ಬಂದಂತಹ ವಿದೇಶಿ ರಾಯಭಾರಿಯು ಅವನು ಡೈರೆಕ್ಟಾಗಿ ಪ್ರತ್ಯಕ್ಷವಾಗಿ ಕಂಡಂತಹ ಒಂದು ನಮ್ಮ ಭಾರತೀಯ ಸಮಾಜ ಹೇಗಿತ್ತು, ನಗರಗಳಾಗಿರ್ಬೋದು, ಆಡಳಿತದ ಬಗ್ಗೆ ಬರೆದಂತಹ ಒಂದು ವರದಿ ಆಗಿರುತ್ತೆ. ಸೊ ಎರಡೂ ವಿಭಿನ್ನ ದೃಷ್ಟಿಕೋನಗಳನ್ನು ನೀಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ನಾಣ್ಯಗಳ ಮೇಲಿನ ದ್ವಿಭಾಷಾ ಶಾಸನಗಳು ಇತಿಹಾಸ ರಚನೆಗೆ ಯಾವ ಪ್ರಮುಖ ಸಹಾಯವನ್ನ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎರಡು, ಸಾಮ್ರಾಜ್ಯದಲ್ಲಿನ ವಿವಿಧ ಸಂಸ್ಕೃತಿಗಳ ಸಹಬಾಳ್ವೆ ಮತ್ತು ವ್ಯಾಪಕ ಸಂಪರ್ಕವನ್ನ ಸೂಚಿಸುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಮಹಾಕಾವ್ಯಗಳ ಆಧಾರಗಳ ಪ್ರಮುಖ ಮಿತಿ ಏನು ಅಂತ ಕೇಳಿದ್ದಾರೆ. ಸೊ ಮಹಾಕಾವ್ಯಗಳು ಅಂತ ಬಂದಾಗ ರಾಮಾಯಣ ಮತ್ತು ಮಹಾಭಾರತ ಅಲ್ವಾ? ಸೊ ಅದರ ಒಂದು ಲಿಮಿಟೇಷನ್ ಏನು ಅಂತ ಕೇಳಿರುವಂಥದ್ದು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಮೂರು, ಐತಿಹಾಸಿಕ ಅಂಶಗಳು ಮಹಾಕಾವ್ಯದ ಕಥೆ ಮತ್ತು ಧಾರ್ಮಿಕ ಅಂಶಗಳ ಜೊತೆಗೆ ಬೆರೆತು ಹೋಗಿರುತ್ತವೆ, ಇದರಿಂದ ನಿಖರವಾದ ಕಾಲಾನುಕ್ರಮವನ್ನು ಗುರುತಿಸುವುದು ಕಷ್ಟ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮಹಾಕಾವ್ಯಗಳು ಭಾರತೀಯ ಒಂದು ಸಂಸ್ಕೃತಿಗೆ ಬಹಳನೇ ಇಂಪಾರ್ಟೆಂಟ್ ಆಗಿದ್ರು ಕೂಡ ಅವುಗಳಲ್ಲಿ ಇರ್ತಕ್ಕಂತಹ ಒಂದು ಕಥೆಗಳು ಮತ್ತು ಧಾರ್ಮಿಕ ಅಲೌಕಿಕ ಅಂಶಗಳ ಜೊತೆಗೆ ಐತಿಹಾಸಿಕ ಘಟನೆಗಳು ಏನಾಗಿದೆ, ಕಂಪ್ಲೀಟ್ ಆಗಿ ಮಿಕ್ಸ್ ಆಗಿದೆ, ಬೆರೆತು ಹೋಗಿರುತ್ತೆ. ಸೊ ಇದರಿಂದ ಘಟನೆಗಳ ಒಂದು ನಿಖರವಾದ ದಿನಾಂಕಗಳಾಗಿರ್ಬೋದು ಮತ್ತು ವಿಶ್ವಾಸಾರ್ಹ ಕಾಲ ಕಾಲಾನುಕ್ರಮವನ್ನು ಸ್ಥಾಪಿಸೋದು ಅಥವಾ ಐಡೆಂಟಿಫೈ ಮಾಡೋದು ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಆಪ್ಷನ್ ಒನ್ ಆಪ್ಷನ್ ಮೂರು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಪುರಾತತ್ವ ಉತ್ಖನನದಲ್ಲಿ ದೊರೆತ ಮಣ್ಣಿನ ಪಾತ್ರೆಗಳ ಅಧ್ಯಯನವು ಇತಿಹಾಸ ರಚನೆಗೆ ಯಾವ ನಿರ್ದಿಷ್ಟ ಮಾಹಿತಿಯನ್ನು ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆ ಎರಡು, ಒಂದು ಸಂಸ್ಕೃತಿಯ ಕಾಲಾನುಕ್ರಮ, ವ್ಯಾಪಾರ ಸಂಪರ್ಕಗಳು, ತಂತ್ರಜ್ಞಾನ ಮತ್ತು ದೈನಂದಿನ ಜೀವನ ಪದ್ಧತಿಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಶಾಸನಗಳಲ್ಲಿ ವಿಕೃತ ಅಕ್ಷರಗಳ ಸಮಸ್ಯೆ ಇತಿಹಾಸಕಾರರಿಗೆ ಯಾವ ಪ್ರಮುಖ ಸವಾಲನ್ನ ಎದುರಿಸುತ್ತದೆ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಎರಡು, ಇಡೀ ಶಾಸನದ ಅರ್ಥ, ಉದ್ದೇಶ ಮತ್ತು ಖಚಿತವಾದ ದಿನಾಂಕಗಳನ್ನು ಊಹಿಸಲು ಮತ್ತು ವ್ಯಾಖ್ಯಾನಿಸಲು ಕಷ್ಟವಾಗುತ್ತದೆ ಅಂತ ಆನ್ಸರ್ ಇದೆ, ಆಯ್ತಾ? ಸೊ ಇಲ್ಲಿ ಏನಾಗುತ್ತೆ, ಶಾಸನಗಳಲ್ಲಿನ ಒಂದು ವಿಕೃತ ಅಥವಾ ಓದಕ್ಕೆ ಆಗದೇ ಇರುವಂತಹ ಒಂದು ಅಕ್ಷರಗಳೇನಾಗುತ್ತೆ, ಇಡೀ ಶಾಸನದ ಒಂದು ನಿರ್ಣಾಯಕ ಭಾಗದ ಅರ್ಥವನ್ನು ಕಳ್ಕೊಳ್ಳೋದಕ್ಕೆ ಎಲ್ಲೋ ಒಂದ್ ಕಡೆ ಕಾರಣ ಆಗುತ್ತೆ. ಮತ್ತೆ ಇದು ರಾಜರ ಹೆಸರಾಗಿರ್ಬೋದು, ಆಮೇಲೆ ಅಲ್ಲಿ ಇರ್ತಕ್ಕಂತಹ ಡೇಟ್ ಆಗಿರ್ಬೋದು, ಆಮೇಲೆ ದಾನದ ಒಂದು ಸ್ವರೂಪ ಕೂಡ ಆಗಿರ್ಬೋದು. ಸೊ ಇದರಿಂದ ಖಚಿತವಾದಂತಹ ವ್ಯಾಖ್ಯಾನ ಮತ್ತೆ ಕಾಲ ನಿರ್ಣಯ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ ಈ ರೀತಿ ಇದೆ. ಇತಿಹಾಸ ರಚನೆಯಲ್ಲಿ ಮೌಖಿಕ ಆಧಾರಗಳ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲು ಅನುಸರಿಸಬೇಕಾದ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಯಾವ ವಿಧಾನವನ್ನು ನಾವು ಏನು ಅಪ್ಲೈ ಮಾಡ್ಕೋಬೇಕು ಅಥವಾ ಅನುಸರಿಸಬೇಕು ಅಂತ ಹೇಳಿಬಿಟ್ಟು. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು, ಒಂದೇ ಘಟನೆಯ ಬಗ್ಗೆ ಹಲವಾರು ಜನರಿಂದ ಮಾಹಿತಿಯನ್ನು ಸಂಗ್ರಹಿಸಿ ಅವುಗಳ ಹೋಲಿಕೆ ಮತ್ತು ದೃಢೀಕರಣ ಮಾಡುವುದು ಅಂತಂದ್ರೆ ಮೌಖಿಕ ಆಧಾರಗಳ ವಿಶ್ವಾಸಾರ್ಹತೆಯನ್ನು ಹೆಚ್ಚು ಮಾಡೋದಕ್ಕೆ ಇತಿಹಾಸಕಾರರು ಏನು ಮಾಡ್ತಾರೆ, ಕೇವಲ ಒಂದು ವ್ಯಕ್ತಿಯ ಹೇಳಿಕೆಯನ್ನ ನಮ್ ನಂಬೋದಕ್ಕಾಗಲ್ಲ, ಅವ್ರು ನಂಬೋದು ಇಲ್ಲ. ಸೊ ಬದಲಿಗೆ ಒಂದೇ ಘಟನೆಯ ಬಗ್ಗೆ ಬಹಳಷ್ಟು ಜನರಿಂದ ಏನು ಮಾಡ್ತಾರೆ, ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಿ ಅವುಗಳ ನಡುವೆ ಇರ್ತಕ್ಕಂತಹ ಒಂದು ಸಾಮ್ಯತೆ ಆಗಿರ್ಬೋದು, ವ್ಯತ್ಯಾಸಗಳನ್ನು ಅವರು ದೃಢೀಕರಣ ಮಾಡಿಕೊಂಡು ಸಾಮಾನ್ಯ ಸತ್ಯಾಂಶವನ್ನು ಹೊರಗಡೆ ತೆಗಿಬೇಕು. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.